ಕವನದ ಶೀರ್ಷಿಕೆ ಒಂದೇ ಗೂಡಿನ ಹಕ್ಕಿಗಳು. ಮರಳ ರಾಶಿಯ ನಡುವೆ ಗುಬ್ಬಿಗೂಡನ್ನು ಕಟ್ಟಿದ ನಾವು, ಕುಂಟೆಬಿಲ್ಲೆಯ ಗೆಲುವಿಗೆ ಪತಾಕೆ ಹಾರಿಸಿ ಮೆರೆದ ನಾವು, ಸ್ನೇಹದಿ ಬೆರೆತ ಹಕ್ಕಿಗಳು ನಾವು. ಸ್ನೇಹದಿ ಬೆರೆತ ಹಕ್ಕಿಗಳು ನಾವು. ಗಾಳಿಪಟದಿ ಗೊಂಬೆಯ ಬಿಡಿಸಿ, ದಾರದ ತುದಿಗೆ ಕಲ್ಲನ್ನು ಕಟ್ಟಿ, ಚೆನ್ನಮಣೆಯ ಆಟದ ನೆಪಕ್ಕೆ ರತ್ತೋ ರತ್ತೋ ರಾಯನ ಮಗಳು ಆಡಿದ ಆಟದ ಹಕ್ಕಿಗಳು ನಾವು. ಆಡಿದ ಆಟದ ಹಕ್ಕಿಗಳು ನಾವು. ಆಟದಿ ಗೆದ್ದ ಗೋಲಿಗಳ ಡಬ್ಬಿ, ಚಿನ್ನೆದೊಣ್ಣೆಯ ಆಟದ ಪೆಟ್ಟು, ಬುಗುರಿಯ ದಾರದಿ ಮೆರೆದ ಹೊತ್ತು, ಖೋಖೋ ಆಟದಿ ಗೆದ್ದ ಲೋಟ, ಗೆಲುವಿಗೆ ಮೆರೆದ ಹಕ್ಕಿಗಳು ನಾವು. ಗೆಲುವಿಗೆ ಮೆರೆದ ಹಕ್ಕಿಗಳು ನಾವು. ಛದ್ಮವೇಷದಿ ಗೆದ್ದ ಪೆನ್ಸಿಲ್ ಕಟ್ಟು, ಬಾಲ್ಯದಿ ಮೆರೆದ ನೆನಪು ಸ್ವತ್ತು, ಒಡ ಹುಟ್ಟಿದ ಜನ್ಮದ ನಂಟು, ಒಂದೇ ಗೂಡಿನ ಹಕ್ಕಿಗಳು ನಾವು. ಇದುವೇ ಸ್ವರ್ಗದ ಗಮ್ಮತ್ತು. ಇದುವೇ ಸ್ವರ್ಗದ ಗಮ್ಮತ್ತು.